JEET MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ರಾತ್ರಿ ಮಲಗೋ ಮುನ್ನ ಇದನ್ನ ನಾಭಿಗೆ ಹಚ್ಚಿದ್ರೆ ಅದೃಷ್ಟ, ಹಣ, ಕೆಲಸ ಎಲ್ಲವೂ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಜ್ಯೋತಿಷ್ಯದ ಪ್ರಕಾರ ದೇಹದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಾಖ್ಯ, ಆಜ್ಞಾ ಮತ್ತು ಸಹಸ್ರಾರ ಎಂದು ಕರೆಯಲ್ಪಡುವ ಏಳು ಚಕ್ರಗಳಿವೆ. ನಾಭಿಯ ಭಾಗವನ್ನ ಮಣಿಪುರ ಅಂತ ಕರೆಯಲಾಗುತ್ತೆ ಮತ್ತು ನಾಭಿಯಿಂದಲೇ ನಮ್ಮ ಎಲ್ಲಾ ಚಕ್ರಗಳಲ್ಲಿ ಜೀವಶಕ್ತಿ ಹರಿಯುತ್ತೆ. ಹಾಗಾಗಿಯೇ ನಾಭಿಯನ್ನ ಉತ್ತಮ ರೀತಿಯಲ್ಲಿ ನೋಡ್ಕೊಳ್ಳೋದು ಮುಖ್ಯ. ಹಾಗಾಗಿ ನಾವಿವತ್ತು ತಿಳಿಸುವಂತಹ ವಸ್ತುವನ್ನ ನೀವು ನಿಮ್ಮ ನಾಭಿಗೆ ಹಚ್ತಾ ಬಂದ್ರೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲಾ ಕಷ್ಟಗಳು, ಆರೋಗ್ಯ ಸಮಸ್ಯೆಗಳು ಅಥವಾ ಪ್ರೀತಿಗೆ ಸಂಬಂಧಿಸಿದ, ಹಣಕ್ಕೆ ಅಥವಾ ನೌಕರಿಗೆ ಸಂಬಂಧಿಸಿದಂತಹ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ನಿಮಗೆ ಜೀವನದಲ್ಲಿ ನೆಮ್ಮದಿ, ಸಂತೋಷ, ಗೌರವ ದೊರೆಯುತ್ತೆ. ಹಾಗಿದ್ರೆ ನಾಭಿಗೆ ಏನನ್ನ ಹಚ್ಚಬೇಕು ಅನ್ನೋದನ್ನ ನೋಡೋಣ. ಇವತ್ ನಾವು ನಾಭಿಗೆ ಸಂಬಂಧಿಸಿದ ಎಲ್ಲಾ ವಿಷಯವನ್ನ ನಿಮಗ್ ತಿಳಿಸ್ತೀವಿ. ಒಂದು ವೇಳೆ ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ರೆ ನಾಭಿ ಯಾವ ರೀತಿ ನಿಮಗೆ ನಿಮ್ಮ ಪ್ರೀತಿಯನ್ನ ಸಿಗುವಂತೆ ಮಾಡುತ್ತೆ, ಅಥವಾ ನೀವು ಯಾರನ್ನಾದ್ರೂ ಮದುವೆಯಾಗೋದಕ್ಕೆ ಬಯಸಿದ್ರೆ ಅಥವಾ ನಿಮ್ಮ ಮದುವೆಗಾಗಿ ಹುಡುಕಾಟ ನಡೆಸ್ತಾ ಇದ್ರೆ ನಾಭಿ ಯಾವ ರೀತಿ ನಿಮ್ಮ ಮದುವೆ ಶೀಘ್ರದಲ್ಲಿ ಆಗುವಂತೆ ಮಾಡುತ್ತೆ, ಅಲ್ಲದೆ ಕೆಲಸದಲ್ಲಿ ಅಡೆತಡೆಗಳಿದ್ರೆ ನಾಭಿಯು ಯಾವ ರೀತಿಯಾಗಿ ನಿಮ್ಮ ಕೆಲಸದಲ್ಲಿ ಜಯಶಾಲಿಯಾಗುವಂತೆ ಮಾಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಅದಕ್ಕಾಗಿ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ.
ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ vastu ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ vastu ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ vastu ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ ಸಂಬಂಧದ ಬಗ್ಗೆ ತಿಳಿಯೋಣ. ಒಂದು ವೇಳೆ ನೀವು ಪ್ರೀತಿಯ ಜೀವನದಲ್ಲಿ ಅಥವಾ ಲವ್ ಲೈಫ್ನಲ್ಲಿ ತೊಂದರೆಯನ್ನ ಅನುಭವಿಸ್ತಾ ಇದ್ರೆ, ನಿಮ್ಮ ಪ್ರೇಮಿ ನಿಮ್ಮ ಜೊತೆ ಮಾತನಾಡದೇ ಇದ್ರೆ ಅಥವಾ ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯ ನಡುವೆ ಜಗಳ ವೈಮನಸ್ಸು ಇದ್ರೆ ಅಂಥ ಸಂದರ್ಭದಲ್ಲಿ ನೀವು ಚಂದನ ಅಂದ್ರೆ ಶ್ರೀಗಂಧದ ಪೇಸ್ಟನ್ನ ತಯಾರಿಸಿ ಅದನ್ನ ನಾಭಿಗೆ ಹಚ್ಚಿ. ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ಗಳಲ್ಲಿ ಪುಡಿ ಸಿಗತ್ತೆ. ಆ ಪೇಸ್ಟನ್ನ ನಾಭಿಗೆ ಹಚ್ಚಬೇಕು. ಇದ್ರ ಜೊತೆಗೆ ನೀವು ಶ್ರೀಗಂಧದ ಪರ್ಫ್ಯೂಮ್ ಅನ್ನು ಕೂಡ ಬಳಕೆ ಮಾಡಬಹುದು. ಶ್ರೀಗಂಧದ ಪೇಸ್ಟಿಗೆ ಗಂಧದ ಪರ್ಫ್ಯೂಮ್ ಅನ್ನ ಸ್ವಲ್ಪ ಸೇರಿಸಿ ಹಚ್ಚಬೇಕು. ಇದನ್ನ ಮಲಗುವ ಮುನ್ನ ಮಾಡೋದು ಉತ್ತಮ. ನಾಭಿಗೆ ಇದನ್ನ ಹಚ್ಚೋದ್ರಿಂದ ಆಕರ್ಷಣೆ ಹೆಚ್ಚುತ್ತೆ. ಇದರಿಂದಾಗಿ ಗಂಡ ಹೆಂಡತಿಯ ಸಂಬಂಧದಲ್ಲೇ ಇರಬಹುದು ಅಥವಾ ಪ್ರೇಮಿಗಳ ಸಂಬಂಧವೇ ಇರಬಹುದು, ಮತ್ತಷ್ಟು ಗಟ್ಟಿಯಾಗ್ತಾ ಸಾಗುತ್ತೆ. ಇಬ್ಬರ ನಡುವೆ ಆಕರ್ಷಣೆ ಹೆಚ್ಚುತ್ತೆ. ಇದರಿಂದ ಮುರಿದು ಹೋದ ಸಂಬಂಧ ಕೂಡ ಮತ್ತೆ ಬೆಸೆಯುತ್ತೆ. ನೀವು ಮತ್ತೆ ಮೊದಲಿನಂತೆ ಜೊತೆಯಾಗಿ ಸಂತೋಷದಿಂದ ಬಾಳೋದಕ್ಕೆ ಸಾಧ್ಯವಾಗುತ್ತೆ. ಜ್ಯೋತಿಷದ ಪ್ರಕಾರ ಶ್ರೀಗಂಧವು ರಾಹು ಗ್ರಹಕ್ಕೆ ಸಂಬಂಧಿಸಿದೆ. ರಾಹುವಿನ ದುಷ್ಪರಿಣಾಮಗಳು ಮತ್ತು ಚರ್ಮ ಮತ್ತು ದೇಹಕ್ಕೆ ಸಂಬಂಧಿಸಿದ ಅನೇಕ ರೋಗಗಳನ್ನ ತಡೆಗಟ್ಟಲು ಶ್ರೀಗಂಧವು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಹಿಂದೂ ಧರ್ಮದಲ್ಲಿ ಶ್ರೀಗಂಧವನ್ನ ಬಹಳ ಶುಭ ಅಂತ ಪರಿಗಣಿಸಲಾಗೋದು ನಿಮಗೆ ಗೊತ್ತೇ ಇದೆ. ಶ್ರೀಗಂಧದ ಸುವಾಸನೆಯು ರಾಹುವಿನ ತೊಂದರೆಗೊಳಿಸುವ ಶಕ್ತಿಯನ್ನ ಶಾಂತಗೊಳಿಸಲು ಅತ್ಯುತ್ತಮವಾಗಿರೋದ್ರಿಂದ ಇದನ್ನ ನಾಭಿಗೆ ಹಚ್ಚುವ ಮೂಲಕ ನೀವು ಸಮಸ್ಯೆಯನ್ನ ನಿವಾರಿಸಬಹುದು. ಈಗ ಎರಡನೇದಾಗಿ ಮದುವೆಯ ಬಗ್ಗೆ ನೋಡೋಣ. ಕೆಲವರು ಎಷ್ಟೇ ಕಷ್ಟಪಟ್ಟರೂ ಸರಿಯಾದ ವರ ಅಥವಾ ವಧು ಸಿಗದೆ ತುಂಬಾನೇ ಕಷ್ಟಪಡ್ತಿರ್ತಾರೆ. ಇನ್ನು ಕೆಲವರು ವಯಸ್ಸಾದ ಕಾರಣದಿಂದಾಗಿ ಮದುವೆಯಾಗದೆ ಉಳಿದಿರ್ತಾರೆ. ಅಂಥವ್ರು ಕೂಡ ಈ ವಿಧಾನವನ್ನ ಟ್ರೈ ಮಾಡಬಹುದು. ಅಷ್ಟೇ ಅಲ್ಲ, ಉನ್ನತ ವ್ಯಾಸಂಗ ಮಾಡಲು ಬಯಸಿದ್ದು ಅದು ಸಾಧ್ಯವಾಗದೆ ಕೊರಗ್ತಾ ಇರೋರು, ಕಾಲೇಜಿನಲ್ಲಿ ಸರಿಯಾಗಿ ಓದೋದಕ್ಕೆ ಸಾಧ್ಯವಾಗದೇ ಇರೋರು, ಪದೇ ಪದೇ ಪರೀಕ್ಷೆಯಲ್ಲಿ ಫೇಲ್ ಆಗೋರು, ಉನ್ನತ ಮಟ್ಟದ ಕೆಲಸವನ್ನ ಬಯಸಿ ಅದು ಕೈಗೆ ಸಿಗದೇ ಇದ್ದಂತಹ ಜನರು ಕೂಡ ಈ ವಿಧಾನವನ್ನ ಟ್ರೈ ಮಾಡಬಹುದು. ನೀವು ಮಾಡಬೇಕಾಗಿರೋದು ಇಷ್ಟೇ. ಮಾರ್ಕೆಟ್ನಿಂದ ಒಂದು ಅರಿಶಿಣದ ತುಂಡನ್ನ ತಗೊಂಡ್ ಬನ್ನಿ. ಚಂದನವನ್ನ ಪೇಸ್ಟ್ ಮಾಡಿದಂತೆ ಅರಿಶಿನಕ್ಕೆ ಸ್ವಲ್ಪ ನೀರನ್ನ ಬೆರೆಸಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ನಂತರ ಅದನ್ನ ಪ್ರತಿದಿನ ರಾತ್ರಿ ಮಲಗೋ ಮುನ್ನ ನಾಭಿಗೆ ಹಚ್ಚಿ ಮಲಗಬೇಕು. ಇದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗ್ತಾ ಬರುತ್ತೆ.
ನಿಧಾನವಾಗಿ ಮದುವೆಗೆ ಸಂಬಂಧಿಸಿದ ಎಲ್ಲಾ ಅಡೆತಡೆಗಳು, ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲ, ಓದಿನ ಕುರಿತಾದ ಯಾವುದೇ ತೊಂದರೆಗಳಿದ್ರೂ ಕೂಡ ನಿವಾರಣೆಯಾಗುತ್ತೆ. ಉನ್ನತ ವ್ಯಾಸಂಗ ಮಾಡಲು ಸಹಾಯವಾಗುತ್ತೆ. ಜೊತೆಗೆ ಕೆಲಸದಲ್ಲೂ ಕೂಡ ಉನ್ನತ ಮಟ್ಟದ ಬೆಳವಣಿಗೆಯನ್ನ ನೀವು ಕಾಣಬಹುದು. ಇನ್ನು ಕೊನೆಯದಾಗಿ ಕೆಲಸದ ಕುರಿತಾದ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಪ್ರತಿಯೊಬ್ಬರಿಗೂ ತಮ್ಮ ಕೆಲಸದ ಬಗ್ಗೆ ದೊಡ್ಡ ದೊಡ್ಡ ಕನಸುಗಳು ಇರುತ್ತವೆ. ಉನ್ನತ ಮಟ್ಟದ ಕೆಲಸ ಬೇಕು, ಕೈತುಂಬಾ ಸಂಬಳ ಸಿಗ್ಬೇಕು, ಆರಾಮಾದ ಜೀವನ ನಡೆಸಬೇಕು, ಪ್ರಮೋಷನ್ ಸಿಗ್ಬೇಕು, ಹೀಗೆ ಹಲವಾರು ರೀತಿಯ ಆಸೆ ಆಕಾಂಕ್ಷೆಗಳು ಜನರಿಗೆ ಸಾಮಾನ್ಯವಾಗಿರುತ್ತೆ. ನೀವು ಸಹ ಪ್ರಮೋಷನ್ ಗಿಟ್ಟಿಸ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಕರಿಯರ್ನಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಯನ್ನ ಪಡೆಯೋದಕ್ಕೆ ನೀವು ರಕ್ತಚಂದನವನ್ನ ಬಳಕೆ ಮಾಡಬೇಕು. ಏನಿದು ರಕ್ತಚಂದನ, ಅದರಿಂದ ಏನ್ ಪ್ರಯೋಜನ ಅನ್ನೋದನ್ನ ನಾನ್ ನಿಮಗ್ ತಿಳಿಸ್ತೀವಿ. ಈಗ ನೀವು ಲಾಲ್ ಚಂದನವನ್ನ ಅಥವಾ ಕೆಂಪು ಗಂಧವನ್ನ ಅಥವಾ ಕೆಂಪು ಶ್ರೀಗಂಧವನ್ನ ತಗೊಂಡು ಅದನ್ನ ಪೇಸ್ಟ್ ಮಾಡಿ ಅಥವಾ ನೀವು ಕೇಸರಿಯನ್ನ ಕೊಂಚ ನೀರಿನಲ್ಲಿ ಬೆರೆಸಿ ಪೇಸ್ಟ್ ಮಾಡಬಹುದು. ಈ ಪೇಸ್ಟನ್ನ ಪ್ರತಿ ರಾತ್ರಿ ಮಲಗೋ ಮುನ್ನ ನಿಮ್ಮ ನಾಭಿಗೆ ಹಚ್ಚಿ ಮಲಗೋದ್ರಿಂದ ಉದ್ಯೋಗದಲ್ಲಿ ಪ್ರಮೋಷನ್, ಜೀವನದಲ್ಲಿ ಪ್ರಗತಿಗೆ ಅಡ್ಡಿಯಾಗಿರುವ ಎಲ್ಲಾ ಸಮಸ್ಯೆಗಳು ಒಂದೇ ದಿನದಲ್ಲಿ ನಿವಾರಣೆಯಾಗುತ್ತೆ. ನೀವು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಪಡೆಯುವುದಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಪ್ರತಿದಿನ ನಾಭಿಗೆ ಇದನ್ನ ಹಚ್ಚೋದ್ರಿಂದ ವಿವಿಧ ರೀತಿಯ ಪ್ರಯೋಜನಗಳನ್ನ ನೀವು ಪ್ರತಿನಿತ್ಯ ಪಡಿತೀರಿ. ಇದಲ್ಲದೆ ಒಂದಷ್ಟು ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿಯೋಣ. ಆಯುರ್ವೇದದ ಪ್ರಕಾರ ನಾಭಿಗೆ ಒಂದು ಹನಿ ತುಪ್ಪ ಸವರೋದ್ರಿಂದ ಅಜೀರ್ಣ, ಗ್ಯಾಸ್ಟ್ರಿಕ್, ಪಿತ್ತ, ವಾತದಂತಹ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲ, ಹರಳೆಣ್ಣೆಯನ್ನ ಹೊಕ್ಕಳಿನ ಭಾಗದಲ್ಲಿ ರಾತ್ರಿ ಮಲಗುವ ಸಂದರ್ಭದಲ್ಲಿ ಹಚ್ಚಿ ಮಲಗೋದ್ರಿಂದ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಇದು ಜೀರ್ಣಶಕ್ತಿಯನ್ನ ವೃದ್ಧಿಸೋದ್ರ ಜೊತೆಗೆ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತೆ ಹಾಗೂ ಸೌಂದರ್ಯವನ್ನ ಹೆಚ್ಚಿಸಿ ತಲೆ ಕೂದಲಿನ ಬೆಳವಣಿಗೆಯನ್ನ ಸಮೃದ್ಧವಾಗಿಸುತ್ತೆ. ಇವುಗಳಲ್ಲಿ ನಿಮ್ಮ ಸಮಸ್ಯೆ ಯಾವುದು ಅನ್ನೋದನ್ನ ಅರಿತು ನೀವು ಅದಕ್ಕೆ ಸರಿಯಾದ ಪರಿಹಾರವನ್ನ ಮಾಡ್ತಾ ಬಂದ್ರೆ ಸಮಸ್ಯೆ ಪೂರ್ತಿಯಾಗಿ ನಿವಾರಣೆಯಾಗುತ್ತೆ. ಉನ್ನತ ಮಟ್ಟದ ಜೀವನ ನಿಮ್ಮದಾಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ರಾತ್ರಿ ಮಲಗೋ ಮುನ್ನ ಇದನ್ನ ನಾಭಿಗೆ ಹಚ್ಚಿದ್ರೆ ಅದೃಷ್ಟ, ಹಣ, ಕೆಲಸ ಎಲ್ಲವೂ ನಿಮ್ಮನ್ನ ಹುಡುಕೊಂಡ್ ಬರುತ್ತೆ ಅನ್ನೋ ವಿಶೇಷ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.